ಎಲ್ರಿಗೂ ನಮಸ್ತೆ. ಆ, ಬಂದಿರುವಂಥ ಎಲ್ಲರಿಗೂ, ಪ್ರದೀಪ್ ಅರ್ಗಿಯೋದು, ಸುರೇಶ್ ಮತ್ತು ಸಾಗರ್, ಬಾಮಹರಿ sir, thank you so much. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಈ ಸಿನಿಮಾಗೆ ಬೇಕು. ಸೊ ಎಲ್ಲರೂ ಹೇಳ್ತಿರೋ ಥರ ನನಗೂ ಭಯ ಆಗ್ತಿದೆ, ಯಾಕೆಂದರೆ ರವಿ ಸರ್ ಮುಂದೆ ಯಾವತ್ತೂ ಮೈಕ್ ಇಟ್ಕೊಂಡು ಮಾತಾಡಿಲ್ಲ. ಇಂಟರ್ವ್ಯೂಸ್ ಮಾಡಿರ್ಬೋದು, ಫಸ್ಟ್ ಟೈಮ್ ನಾನು ಅವ್ರ ಮುಂದೆ ಮಾತಾಡ್ತಾ ಇರೋದು. ಸೊ ಎಲ್ರಿಗೂ ಗೊತ್ತೇ ಇದೆ, ನನ್ನ ಮೊದಲ ಸಿನಿಮಾ ಅಪೂರ್ವ ನನ್ನ ಇಂಡಸ್ಟ್ರಿಗೆ ಲಾಂಚ್ ಮಾಡಿದ್ದಾಗಿರ್ಬೋದು. ಆ, ನನಗೆ ಅಪೂರ್ವ ಅಂತ ಹೆಸರು ಇಟ್ಟಿದ್ದು ಅದು ರವಿ ಸರ್. ಇವತ್ತು ನಾನು ಏನೇ ಆಗಿದ್ರು, ಏನೇ ಮಾಡ್ತಾ ಇದ್ರು, ಆ ಎಲ್ಲ ಕ್ರೆಡಿಟು ಅವತ್ತು ಅಪೂರ್ವ ಸಿನಿಮಾಗೆ ನನಗೆ ರವಿ ಸರ್ ಆಪರ್ಚುನಿಟಿ ಕೊಟ್ಟಿದ್ದು, ನಾನು ಇವತ್ತು ಇಲ್ಲಿರೋದು. So thank you Ravi sir, ನೀವು ಬಂದಿದ್ದು ನಿಜವಾಗ್ಲೂ ಆನೆ ಬಲ ಬಂದಂಗಾಗಿದೆ ನಮಗೆ. ಸೊ ರವಿ ಸರ್ ಬಗ್ಗೆ ಹೇಳಬೇಕು ಅಂದರೆ, ನಾನು ಕೆಲಸ ಮಾಡಿದ್ದೀನಿ, ಟೈಮ್ ಸೆನ್ಸ್ ತುಂಬ ಫಾಲೋ ಮಾಡ್ತಾರೆ. ಟೈಮ್ ಅಂದರೆ ಟೈಮ್ ರವಿ ಸರು. ಇವತ್ತು ಅಷ್ಟೇ, ನಾವೇ ಲೇಟ್ ಮಾಡಿದ್ವಿ, ಬಟ್ ರವಿ ಸರ್ ಆಲ್ರೆಡಿ ರೆಡಿನಾ, ಯಾಕೆ ಇಷ್ಟೊಂದು ಲೇಟು ಅಂತ ಕೇಳ್ತಾ ಇದ್ರು. ಸೊ ಅವರು ಟೈಮ್ ಅಂದರೆ ರವಿ ಸರ್, ರವಿ ಸರ್ ಅಂದರೆ ಟೈಮು. ಅವರಿಂದ ಕಲ್ತಿರೋ ಲೆಸನ್ ಇದು ನಾನು. ಆ, ಹಾಗೆ ನಾನು ಸಿನಿಮಾ ಬಗ್ಗೆ, ಓ ನನ್ನ ಚೇತನ ಬಗ್ಗೆ ಹೇಳಬೇಕು ಅಂದರೆ, ಹೌದು, ನಾನು ಸಿನಿಮಾಗಳನ್ನ, ನಾನೊಬ್ಳು ನನ್ನ ಫ್ಯಾಮಿಲಿ ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರೋ ಇಲ್ ಇಲ್ಲ. ಸೊ ನನಗೆ ಸಿನಿಮಾದ ಬಗ್ಗೆ ಹೇಳ್ಕೊಟ್ಟಿದ್ದು ರವಿ ಸರ್. ನಾನು ಈಶ್ವರಿ ಪ್ರೊಡಕ್ಷನಲ್ಲಿ ಅವರ ಒಂದು ಇದರಲ್ಲಿ ಬೆಳೆದಂಥ ಹುಡುಗಿ ನಾನು. ಸೊ ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲ, ಬಟ್ ಅವಾಗ ನಾನು ಸಿನಿಮಾ ಅಂತ ಗೊತ್ತಿದ್ದೆ ರವಿ ಸರು. ಸೊ ಅವರಿಂದ ಕಲಿ ಕಲ್ತಿದ್ದು ಅಂದರೆ ಸಿನಿಮಾ ಜಸ್ಟ್ ಆ್ಯಕ್ಟಿಂಗು, ಸಿನಿಮಾ ಅಂದರೆ ಏನು, ಸಿನಿಮಾ ಓಕೆ ನಾವು ಇವಾಗ ಶೂಟ್ ಮಾಡ್ತೀವಿ, ಇದನ್ನು ನಾವು ಥಿಯೇಟರಿಗೆ ಹೇಗೆ ತರೋದು, ಇಷ್ಟೊಂದೆಲ್ಲ ಪ್ರೊಸೀಜರ್ಸ್ ಇದೆ. ಸೊ ನನಗೆ ಆ್ಯಕ್ಟಿಂಗ್ ಅಷ್ಟೇ ಅಲ್ಲ, ಕ್ಯಾಮ್ರಾ ಹಿಂದೆ ಏನು ನಡೆಯುತ್ತೆ, because ನಾವು ಅಷ್ಟು ಆ್ಯಕ್ಟ್ ಮಾಡಿಬಿಟ್ಟು ಹೋಗ್ಬಿಡ್ತೀವಿ, ಇದಾದಮೇಲೆ ಏನೇನೆಲ್ಲ ನಡೆಯುತ್ತೆ ಪ್ರೊಸೀಜರ್ಸ್ ಅದೆಲ್ಲ ತಿಳ್ಕೊಳ್ಳೋ ಅಂತ ಆಸೆ ಇತ್ತು. ಸೊ ಅದಕ್ಕೆ ಕಾರಣನೇ ರವಿ ಸರ್. ಯಾಕೆಂದರೆ ಅವರು ಡೈರೆಕ್ಷನ್ ಜೊತೆಗೆ ಆ್ಯಕ್ಟಿಂಗ್ ಮಾಡ್ತಾಯಿದ್ರು, ಆಮೇಲೆ ಎಲ್ಲರನ್ನೂ ಅಷ್ಟು ಚೆನ್ನಾಗಿ ಅವರು ಇದರಲ್ಲಿ ಇಟ್ಕೋತಿದ್ರು. ಸೊ ನನಗೆ ಅವಾಗಿಂದ ಒಂದು ಫೌಂಡೇಶನ್ ಅಂತ ಹೇಳ್ಬೋದು, ಅವತ್ತಿಂದ ಸ್ಟಾರ್ಟ್ ಆಯಿತು. ಸೊ ನಾನು ಎಲ್ಲ ಟೆಕ್ನಿಕಲ್ ಫೀಲ್ಡಲ್ಲಿ, ಅಂದರೆ ನಾನು ಡೈರೆಕ್ಟರ್ ಆಗಬೇಕು ಅಂತ ಮೈಂಡಲ್ಲಿ ಎಲ್ಲೂ ಅಂದ್ಕೊಂಡಿಲ್ಲ. ಅಂದರೆ ಟೆಕ್ನಿಕಲ್ ಫೀಲ್ಡ್, ಕ್ಯಾಮ್ರಾ ಹಿಂದೆ ಏನು ನಡೀತಿದೆ, ಹೇಗೆ ಮಾಡ್ತಾರೆ, ಇದನ್ನು ಥಿಯೇಟರಿಗೆ ಸಿನಿಮಾ ಹೇಗೆ ಬರುತ್ತೆ, ಇಪ್ಪತ್ನಾಲ್ಕು ಡಿಪಾರ್ಟ್ಮೆಂಟ್ ಇದೆ ಅಂತ ಹೇಳ್ತಾರೆ, ಏನೇನು ನಡೆಯುತ್ತೆ ಅಲ್ಲೆಲ್ಲ, ಅದನ್ನೆಲ್ಲ ತಿಳ್ಕೊಳ್ಳೋ ಅಂತ ಒಂದು ಕುತೂಹಲ ಇತ್ತು. ಸೊ ಹಾಗೆ ಸಿನಿಮಾಗಳು ನಡೀತಾ ಇತ್ತು. ಎಲ್ಲ ಹೀರೋಯಿನ್ಸ್ಗಳು ಕ್ಯಾರವಾನ್ ಕುತ್ಕೋತಾರೆ, ನಾನು ಕುತ್ಕೋತೀನಿ. ಬಟ್ ನಾನು ಏನು ಮಾಡ್ತಿದ್ದಾರೆ, ಇದನ್ನ ಹೇಗೆ, ಈ ಲೈಟ್ಸ್ ಹೇಗೆ ಮಾಡ್ತಾರಲ್ಲ, ಕ್ಯಾಮ್ರಾ ಹೇಗೆ ಇದು ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ತುಂಬ ಅಬ್ಸರ್ವ್ ಮಾಡ್ತಾ ಇದ್ದೆ, ತುಂಬಾ ಅಬ್ಸರ್ವ್ ಮಾಡ್ತಾ ಇದ್ದೆ. ಸೊ ಇದನ್ನು ನಾನು ನನ್ನ ಒಂದು ಟೀಮ್ ಇದೆ, ಇವ್ರ ಹತ್ರ ಯಾವಾಗಲೂ ಹೇಳ್ಕೊತಾ ಇದ್ದೆ, ಸಿನಿಮಾ ಹೇಗೆ ಮಾಡ್ತೀರಾ, ಒಂದು ಕತೆ ಅಂದರೆ ಹೇಗೆ ಮಾಡ್ಕೋತೀರಾ ಸ್ಟಾರ್ಟಿಂಗು, ಇದಕ್ಕೆ ಹೇಗೆ ಫಸ್ಟೇ ನೀವು ಸಿನಿಮಾನ ಇಲ್ಲಿವರೆಗೂ ತರೋದಕ್ಕೆ ಎಷ್ಟು ಪ್ಲ್ಯಾನ್ ಹಾಕೊಂಡಿರ್ತೀರಾ. ಸೊ ಇದ್ರ ಬಗ್ಗೆ ಅಂದರೆ ನಾನು ಸಿನಿಮಾ ಹಿಂದೆ ಕೆಲಸ ಮಾಡ್ತೀನಿ ಅಂತ ಅವ್ರ ಮುಂದೆ ತುಂಬ ಸಲ ಹೇಳ್ತಾ ಇದ್ದೆ. ಆ ಟೈಮಲ್ಲಿ ಕರೋನಾ ಸ್ಟಾರ್ಟ್ ಆಗೋಯಿತು. ಕರೋನಾ ಆದಮೇಲೆ ಅವರು ಒಂದು ಹೇಳಿದರು, <clears throat> ಅಂದರೆ ಸಿನಿಮಾ ಒಂದು ಸಿನಿಮಾ ಡಿಸ್ಕಷನ್ ನಡೀತಾ ಇತ್ತು. ನಾನು ಯಾವಾಗಲೂ ಹೇಳ್ಕೊತಾ ಇದ್ನಲ್ಲ, ಯಾವಾಗಲೂ ನಾನು ಏನಾದರೂ ವರ್ಕ್ ಮಾಡಬೇಕು, ಆಮೇಲೆ ನಾನು ಸಿನಿಮಾ ಮಾಡಬೇಕು ಅಂತ ಏನೂ ಇರಲಿಲ್ಲ. ಒಂದು ಮಕ್ಕಳ ಸಿನಿಮಾ ಮಾಡೋಣ ಅಂದರೆ ನಾವೊಂದು ಶಾರ್ಟ್ ಮೂವಿ ಮಾಡೋಣ ಅನ್ನೋ ಮೈಂಡ್ಸೆಟ್ ನನ್ನಲ್ಲಿತ್ತು. Because ನಾನು ಆ್ಯಕ್ಟಿಂಗ್ ಮಾಡ್ತಾ ಇದ್ದೆ, ಸೊ ಇವೆಲ್ಲ ಬೇಡ ಅಂತ. ಸೊ ಎಲ್ಲರೂ ಹೇಳಿದ್ದು, ನಮ್ಮ ಡೈರೆಕ್ಟರ್ ಒಬ್ಬರು ಇದ್ದಾರೆ ರಾಜಶೇಖರ್ ಅವರು, ಆಮೇಲೆ ಡೈರೆಕ್ಟರ್ ಹರಿ ಸಂತೋಷ್ ಅವರು, ಒಂದು ಕತೆ ಇದೆ ಮಕ್ಕಳ ಸಿನಿಮಾ, ಇದನ್ನು ಮಾಡ್ತೀರಾ, because ನೀವು ಇಷ್ಟೊಂದು ಸಿನಿಮಾದ ಬಗ್ಗೆ ಒಲವು ತೋರಿಸ್ತಿದ್ದೀರಾ ಅಂದಮೇಲೆ ನೀವು ಡೈರೆಕ್ಷನ್ ಮಾಡಿ, ಯಾಕೆಂದರೆ ಲೇಡಿ ಡೈರೆಕ್ಟರ್ಸ್ ನಮ್ಮ ಇಂಡಸ್ಟ್ರಿನಲ್ಲಿ ಯಾರೂ ಇಲ್ಲ ಇಲ್ಲಿವರೆಗೂ. ಸೊ ನೀವು ಮಾಡೋದಾದರೆ ನಾವು ಸಪೋರ್ಟ್ ಮಾಡ್ತೀವಿ, ನಿಮ್ಮ ಜೊತೆ ನಿಲ್ತೀವಿ. ಸೊ ಅವರಿಗೂ ಕೆಲಸ ಇರಲಿಲ್ಲ, ಕೊರೋನಾ ಇತ್ತು, ನನಗೂ ಶೂಟ್ಸ್ ಇರಲಿಲ್ಲ. ಸೊ ನೋಡೋಣ ಮಾಡೋಣ ಓಕೆ ಅಂತ ಹೇಳಿಬಿಟ್ಟು ಒಪ್ಕೊಂಡ್ವಿ. ಒಪ್ಕೊಂಡಿದ್ದು ಒಪ್ಕೊಂಡಿದ್ದಾಯಿತು. ವರ್ಕ್ಶಾಪಿಗೆ twenty to twenty five days ಬೇಕಾಯಿತು. ಅಂದರೆ ಸಿನಿಮಾ ಗೊತ್ತು, ನೋಡಿದ್ದೀನಿ ನಾನು, ಒಂದು ಮಾತಿದೆ ಅಲ್ಲ, ಮಾಡಿ ಕಲಿ ನೋಡಿ ಕಲಿ ಅಂತ ಹೇಳಿ. ಸೊ ಬರೀ ನೋಡೋದ್ರಿಂದ ಏನಾಗಲ್ಲ, ನಾವು ಮಾಡಿದಾಗಲೇ ಅದ್ರ ಬಗ್ಗೆ ಗೊತ್ತಾಗೋದು. ಸೊ ಎಷ್ಟು ಕೆಲಸಗಳು, ಒಪ್ಪ ಇಪ್ಪತ್ತು ಇಪ್ಪತ್ನಾಲ್ಕು ಡಿಪಾರ್ಟ್ಮೆಂಟ್ ಇದೆ, ಆ ಮೇಕಪ್ ಅಂತೆ, ಅಲ್ಲಿ ಆ ಕೆಲಸ ಈ ಕೆಲಸ, ನಿಜವಾಗ್ಲೂ ಆ ಟೈಮಲ್ಲಿ ನಂಗೆ ಸುಸ್ತಾಗೋಯ್ತು. ಸೊ ಓಕೆ, ನಾನು ತುಂಬ ಚಾಲೆಂಜಿಂಗ್ ಆಗಿ ತಗೊಂಡು ಎಲ್ಲ ಮಾಡಬೇಕು, ಏಕೆಂದರೆ ಸಿನಿಮಾ ಗೊತ್ತಿಲ್ಲ ಇಲ್ಲಿವರೆಗೂ ಬಂದಿದ್ದೀನಿ, ಸೊ ನಾನೇನಾದರೂ ಕಲೀಲೇಬೇಕು ಅಂತ ಹೇಳಿ. ಸೊ ಅಲ್ಲಿ ನಾವು ವರ್ಕ್ಶಾಪ್ ಎಲ್ಲ ಮಾಡಿಕೊಂಡು ಮಕ್ಕಳನ್ನ, ಸೊ ಸ್ಟೋರಿ ರೆಡಿ ಆಯಿತು. ಸೊ ಮಕ್ಕಳನ್ನ ಇವಾಗ ನಾವು ಆಡಿಷನ್ ಮಾಡಿ ತೊಗೋಬೇಕು, ಯಾಕೆಂದರೆ ನಾನು ಫಸ್ಟೇ ಮಾಡ್ತಾ ಇದ್ದೀನಿ, ನನಗೆ ಒಳ್ಳೆ ಚೆನ್ನಾಗಿ ಟ್ಯಾಲೆಂಟೆಡ್ ಹುಡುಗರು ಬೇಕಾಗಿತ್ತು. ಸೊ ನನಗೆ ತುಂಬ ಟ್ಯಾಲೆಂಟೆಡ್ ಹುಡುಗರು ಸಿಕ್ಕಿದ್ರು. ಸೊ ಅವ್ರ ಜೊತೆ ಎಲ್ಲ ನಾವು ಟೀಮ್ ಆಗಿಬಿಟ್ಟು ಒಂದು ಊರಲ್ಲಿ, ತೈಲೂರು ಮದ್ದೂರ್ ಹತ್ರ ಒಂದು ಊರಲ್ಲಿ ಇದನ್ನು ನಾವು ಶೂಟ್ ಮಾಡಿದ್ದು. ಆ ಟೈಮಲ್ಲಿ ಕರೋನಾ ಇತ್ತು. ಸೊ ಹಳ್ಳಿಯವರು ಅಷ್ಟೇ ತುಂಬ ಸಪೋರ್ಟ್ ಮಾಡಿದರು. ನಾವು ಅವರಿಗೆ ಇಡೀ ಹಳ್ಳಿಗೆ ನಾವು ಮಾಸ್ಕ್ ಆಗಿರ್ಬೋದು, ಸ್ಯಾನಿಟೈಸರ್ ಎಲ್ಲ ಪ್ರೊವೈಡ್ ಮಾಡಿದ್ವಿ. ಸೊ ತುಂಬ ಚೆನ್ನಾಗಿ ಶೂಟ್ ಆಯಿತು ಕೂಡ ಅಲ್ಲಿನೂ ಕೂಡ. ಸೊ ಅಲ್ಲಿಂದ ಓಕೆ, ಅಲ್ಲಿಂದ ಬಂದ್ವಿ, ಸಿನಿಮಾ ಎಲ್ಲ ಆಯಿತು. ಅದಾದಮೇಲೆ ತುಂಬ ಕೆಲಸಗಳಾದಮೇಲೆ ನಮ್ಮ ಸಿನಿಮಾನ ಅಂದರೆ ನಾನು ಅಷ್ಟು ಸೀರಿಯಸ್ ಆಗಿ ತೊಗೊಂಡಿಲ್ಲ, ಓಕೆ ಏನೋ ಒಂದು ಮಾಡಿದ್ದೀವಿ ಅಂದ್ಕೊಂಡೆ ಸುಮ್ಮನಾದ್ವಿ. ಬಟ್ ಸಿನಿಮಾನ ನಾವು ಇಂಟರ್ನ್ಯಾಷನಲ್ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಲ್ಲಿ ಯಾವಾಗ ಅವಾರ್ಡ್ ಆಯಿತು, ಬೆಸ್ಟ್ ಫಿಲಮ್ ಅಂತ ಅವಾರ್ಡ್ ಆಯಿತು ಇದು. ಅಂದರೆ ನಮಗನ್ಸಿದ್ದು ನಾನು ಇದನ್ನು ಸುಮ್ಮನೆ ಮಾಡಿದ್ದು, ಅಂದರೆ ನೋಡೋಣ ಮಾಡೋಣ ಅನ್ನೋ ಒಂದು ಇದರಲ್ಲಿ ಮಾಡಿದ್ದು. ಬಟ್ ಇಷ್ಟು ದೊಡ್ಡದು ನಮ್ಮ ನನ್ನ ಮೈಂಡಲ್ಲೇ ಇರಲಿಲ್ಲ. ಓ ಮೈ ಗಾಡ್, ನಂಗೆ ತುಂಬ ಖುಷಿ ಆಯಿತು. ಎಲ್ಲ ಸಪೋರ್ಟ್ ಮಾಡಿದರು, ಪ್ರೆಸ್ ಅವರು, ಮೀಡಿಯಾದವ್ರು ಎಲ್ಲ ಕಾಲ್ ಮಾಡಿಬಿಟ್ಟು ಮೇಡಮ್ ನೀವು ಡೈರೆಕ್ಷನ್ ಮಾಡಿ ಡೈರೆಕ್ಷನ್ ಮಾಡಿ ಅಂತ ಎಷ್ಟು ಜನ ಫೋನ್ ಮಾಡ್ತಾಯಿದ್ರು. ಅವಾಗ ಅನ್ನಿಸ್ತು ಏನೋ ಇದೆ ನಾನು ಅಂದ್ಕೊಂಡಿದ್ರಲ್ಲೂ ಓಕೆ ಅಂತ ಒಂದು. ಆಮೇಲೆ ಅಪ್ಪು ಮಕ್ಕಳ ಚಲನಚಿತ್ರೋತ್ಸವ ಆಯಿತು, ಅದರಲ್ಲಿ ಬೆಸ್ಟ್ ಡೈರೆಕ್ಷನ್ಗೆ ಕೂಡ ಅವಾರ್ಡ್ ಕೂಡ ಆಗೋಯಿತು. ಸೊ ಇದೆಲ್ಲ ತುಂಬ ಖುಷಿ ಆಗುತ್ತೆ. ಅದೆಲ್ಲ ಆಯಿತು. ಸೊ ಸಿನಿಮಾ ಅಂದರೆ ಇಷ್ಟೆಲ್ಲ ಆದಮೇಲೆ ಸಿನಿಮಾ ಮಾಡೋದು ಕಷ್ಟ ಅಲ್ಲ, ಸಿನಿಮಾನ ನಾವು ತೆರೆಗೆ ತರೋದು ತುಂಬಾ ಕಷ್ಟ. ಯಾಕೆಂದರೆ ಒಬ್ಬಳು ಲೇಡಿ ಡೈರೆಕ್ಟರ್ ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದರೆ, ನಾನು ಸಿನಿಮಾ ಅಂದರೆ ಆ್ಯಕ್ಟ್ ಮಾಡಿಬಿಟ್ಟು ಬಂದುಬಿಡ್ತೀವಿ, ಬಟ್ ಡೈರೆಕ್ಷನ್ ಅಂದರೆ ಹಾಗಿರಲಿಲ್ಲ, ಮೈ ಚಳಿ ಬಿಟ್ಟು ಕೆಲಸ ಮಾಡಬೇಕಾಗಿತ್ತು. ಅಲ್ಲಿ ಹುಡುಗರು ಸಿನಿಮಾನ ಮಾಡ್ತಾರೆ, ಹುಡುಗರು ಡೈರೆಕ್ಷನ್ ಮಾಡ್ತಾರೆ, ಓಕೆ ಎಲ್ಲ ಸಪೋರ್ಟ್ ಮಾಡ್ತಾರೆ. ಬಟ್ ಒಂದು ಹುಡುಗಿ ಹೋಗ್ಬಿಟ್ಟು ನಾವು ಸಿನಿಮಾ ಮಾಡ್ತೀವಿ ಅಂದರೆ ತುಂಬ ಕಷ್ಟ.
ಎಲ್ಲಾದರೂ ಸಡನ್ನಾಗಿ ನೀವು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಹೋಗಿದ್ರೆ ಓಕೆ, ಏನೂ ಪ್ರಾಬ್ಲಮ್ ಆಗಲ್ಲ. ಬಟ್ ಹೀರೋಯಿನ್ ಆಗಿ ಹೋಗಿದ್ದಕ್ಕೆ ನಂಗೆ ಸ್ವಲ್ಪ ಕಷ್ಟ ಆಯಿತು. ಬಟ್ ಏನು ಅದು ಕಷ್ಟಪಟ್ಟಿದ್ದೀವಿ, ಇವತ್ತು ನಾವು ಇಲ್ಲಿವರೆಗೂ ಇದ್ದೀವಿ. ಸಿನಿಮಾನ ನಾನು ರಿಲೀಸಿಗೆ ತೊಗೊಂಬರ್ತಾ ಇದ್ದೀನಿ. ಸೊ ನನಗಿದು ತುಂಬ ಖುಷಿ ಇದೆ. ನನಗೆ ಸಾಥ್ ಕೊಟ್ಟಂಥ ನನ್ನ ಪ್ರೊಡ್ಯೂಸರ್ಸ್, ಯಾಕೆಂದರೆ ನಾವು ನಾನು ಅಂದ್ಕೊಂಡಿರಲಿಲ್ಲ ಸಿನಿಮಾ ಎಲ್ಲ ಆದಮೇಲೆ ನನ್ನ ಪ್ರೊಡ್ಯೂಸರ್ ಇಷ್ಟು ಸಾಥ್ ಕೊಡ್ತಾರೆ ಅಂತ ಹೇಳಿಬಿಟ್ಟು. ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ನನಗೆ ತುಂಬ ಹೆಲ್ಪ್ ಮಾಡಿದ್ದ ದೀಪು ಸರ್ ಅವರಾಗಿರ್ಬೋದು. ಆ ಟೈಮಲ್ಲಿ ನಮಗೆ ಏನೂ ಗೊತ್ತಾಗ್ತಿರ್ಲಿಲ್ಲ, ಸೊ ತುಂಬಾ ಹೆಲ್ಪ್ ಮಾಡಿದರು. ಎಲ್ಲ ಪ್ರೊಡ್ಯೂಸರ್ಸ್ಗಳು ಅಷ್ಟೇ ಅವತ್ತು ಸಿನಿಮಾಗೆ ನನಗೆ ಹೆಲ್ಪ್ ಮಾಡಿದರು. ಬಟ್ ಥಿಯೇಟರ್ ತರಬೇಕು ಅಂತ ಅಂದ್ಕೊಂಡಾಗ ನಮಗೆ ಮಲ್ಲಿಕಾರ್ಜುನ್ ಸ್ವಾಮಿ ಅವರು ಬಂದುಬಿಟ್ಟು ಇವಾಗ ಥಿಯೇಟರಿಗೆ ರಿಲೀಸ್ ಮಾಡೋಣ, ಏನಾದರೂ ಆಗಲಿ ಪರವಾಗಿಲ್ಲ, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ನಾನು ನೋಡಿ ಖುಷಿ ಪಟ್ಟಿದ್ದೀನಿ, ಎಲ್ಲರೂ ನೋಡ್ತಾರೆ, ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಇವತ್ತು ಡಿಸೆಂಬರ್ ಫಿಫ್ಟೀನ್ತ್ ಬರ್ತಾ ಇದ್ದೀವಿ. ಸಿನಿಮಾ ಕಂಟೆಂಟ್ ಅಂದರೆ ಫಾರ್ ಎಕ್ಸಾಂಪಲ್ ನನ್ನ ಅಣ್ಣನ ಮಕ್ಕಳೇ ಆಗಿರ್ಬೋದು, ಊಟ ಮಾಡಬೇಕಾದ್ರೆ ಫೋನ್ ಮಾಡ್ತಾರೆ, ಫೋನ್ ತಗೋತಾರೆ, ಮಲಗಬೇಕಾದ್ರೆ ಫೋನ್ ತಗೋತಾರೆ, ಇಪ್ಪತ್ನಾಲ್ಕು ಗಂಟೆ ಅವ್ರಿಗೆ ಫೋನ್ ಇಲ್ಲದೆ ನಿದ್ದೆ ಬರಲ್ಲ, ಏನೂ ಆಗೋದಿಲ್ಲ. ಸೊ ಅಂದರೆ ಸಿಟಿಲಿರೋ ಮಕ್ಕಳೇ ಕೂಡ ಇಷ್ಟೊಂದು ಅಡಿಕ್ಟ್ ಆಗಿರ್ಬೇಕಾದ್ರೆ ಹಳ್ಳೀಲಿ ಫೋನೇ ಯೂಸ್ ಮಾಡಲ್ಲ ಮಕ್ಕಳು. ಅಂದರೆ ಆ ಟೈಮಲ್ಲಿ ಅವ್ರಿಗೆ ಫೋನ್ ಸಿಕ್ಕಿದ್ರೆ ಏನೇನೆಲ್ಲ ಆಗುತ್ತೆ ಅನ್ನೋದೇ ನಮ್ಮ ಸಿನಿಮಾದ ಕಂಟೆಂಟು. ಇದನ್ನ ಇಟ್ಕೊಂಡು ನಾವು ಸಿನಿಮಾ ಮಾಡಿದ್ದೀವಿ. So thank you so much ಎಲ್ರಿಗೂ ಕೂಡ. ಹಾಗೆ ನಾನು ಡೈರೆಕ್ಟರ್ ಹರಿ ಸಂತೋಷ್ ಅವರಿಗೆ ಈ ಸಿನಿಮಾದ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಡೈಲಾಗ್ ನನಗೆ ಮಾಡಿ ನಂಗೆ ಇಲ್ಲಿವರೆಗೂ ಹೆಲ್ಪ್ ಮಾಡೋಕ್ಕೆ, ಸಿನಿಮಾ ರಿಲೀಸ್ವರೆಗೂ ಬರೋದಕ್ಕೆ ಹೆಲ್ಪ್ ಮಾಡಿದ್ದಾರೆ. Thank you so much sir. ಹಾಗೆ ನಮ್ಮ ಡೈರೆಕ್ಟರ್ ರಾಜಶೇಖರ್ ಅವರು ಅವರು ಅಂದರೆ ನನಗೆ ಸಿನಿಮಾ ಶೂಟ್ ಮಾಡೋದಕ್ಕೆ ನನಗೆ ಮೊದ ಮೊದಲು ತುಂಬ ಕಷ್ಟನೇ ಆಗೋಯಿತು. Because ಸ್ವಲ್ಪ ಕಷ್ಟನೇ ಆಗುತ್ತೆ, ಏನೂ ಗೊತ್ತಿಲ್ದಿರೋಳು ಸಿನಿಮಾ ಮಾಡೋಕ್ಕೆ ಬಂದಾಗ. ಬಟ್ ನನಗೆ ರಾಜಶೇಖರ್ ಅವರು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ತುಂಬ ಸಪೋರ್ಟ್ ಮಾಡಿದರು. ಲೋಹಿತ್ ಆಗಿರ್ಬೋದು, ಎಷ್ಟು ಜನ ಹೆಸರೆಲ್ಲ ನನಗೆ ಇವಾಗ ಹೇಳೋದಕ್ಕಾಗಲ್ಲ, because Ravi sir ಇದ್ದಾರೆ, ತುಂಬ ಹೊತ್ತು ತೊಗೊಂಡ್ಬಿಡ್ತೀನಿ. ಸೊ ಎಲ್ಲರೂ ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಮಂಜು ಅವರಾಗಿರ್ಬೋದು, ಪ್ರೊಡಕ್ಷನಲ್ಲಿ ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಎಲ್ಲ ಮಕ್ಕಳಾಗಿರ್ಬೋದು, ಎಲ್ಲ ಮಕ್ಕಳು ಪೇರೆಂಟ್ಸ್ಗಳಾಗಿರ್ಬೋದು. ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ಎಲ್ಲ ನಮ್ಮ ಟೀಮ್ ಹೇಗಿತ್ತು ಅಂದರೆ, ಮೇಡಮ್ ನೀವು ಅಂದರೆ ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟು ಸಾಂಗ್ ಏನಾದರೂ ಇದೆ ಅಂದರೆ ಮೇಡಮ್ ನೀವು ಪೇರೆಂಟ್ಸ್ನ ನೋಡ್ಕೊಳ್ಳಿ ಅಂತ ಹೇಳಿ ಅವರೊಂದು ಅವರೊಂದು ರೌಂಡ್ ಹೋಗ್ಬಿಟ್ಟು ಬರ್ತಿದ್ರು. ಅಂದರೆ ಅವರು ಅಷ್ಟೇ ಪೇರೆಂಟ್ಸ್ಗಳು, ಮೇಡಮ್ ನಿಮಗೆ ನಾಳೆ ಶೂಟಿಂಗ್ ಇದೆ, ಪ್ಲೀಸ್ ಮೇಡಮ್ ನೀವು ಸನ್ಸ್ಕ್ರೀನ್ ಹಾಕ್ಕೊಳ್ಳಿ, ಫೇಸ್ನ ಕ್ಲೋಸ್ ಮಾಡ್ಕೊಳ್ಳಿ, ಅಷ್ಟೇ ಹೆಲ್ಪ್ ಮಾಡಿದರು. Thank you so much ಎಲ್ರಿಗೂ ಕೂಡ. ಎಲ್ಲರೂ ಕೂಡ ಮಹಿಳಾ ನಿರ್ದೇಶಕಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದಕ್ಕೆ ನಾನು ಇವತ್ತು ಇಲ್ಲಿದ್ದೀನಿ, ಎಲ್ಲರೂ ಕೂಡ ಕಾರಣ. ಹಾಗೆ ನನ್ನ ಪೇರೆಂಟ್ಸ್ ಅಷ್ಟೇ, ನಮ್ಮ ಅಮ್ಮ ಆಗಿರ್ಬೋದು, ಬ್ರದರ್ಸ್ ಆಗಿರ್ಬೋದು, ಎಲ್ರಿಗೂ thank you, thank you so much. ಯಾರ ಹೆಸರು ಬಿಟ್ಟಿದ್ದೀನಿ ನಂಗೆ ಗೊತ್ತಿಲ್ಲ ಅಷ್ಟೇ. ಆಮೇಲೆ ನನ್ನ ಫ್ರೆಂಡ್ ರಶ್ಮಿ ಆಗಿರ್ಬೋದು, ಅವಳು ತುಂಬ ತುಂಬಾ ಹೆಲ್ಪ್ ಮಾಡಿದ್ದಾಳೆ. Because from day one to ಇವತ್ತಿನವರೆಗೂ ನಾನು ಎಲ್ಲೂ ಕೂಡ ಅವ್ರ ಹೆಸರು ತಗೊಳಕ್ಕಾಗಿಲ್ಲ. ಯಾವಾಗಲೂ ನನ್ನ ಜೊತೆಯಲ್ಲಿ ಇರ್ತಾಳೆ, ನಾನು ಅವಳ ಹೆಸರು ಎಲ್ಲ ಹೇಳೋದನ್ನ ಮರ್ತು ಹೋಗ್ತೀನಿ ಎಲ್ಲ ಕಡೆನೂ. ಸೊ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ಆಮೇಲೆ ನಮ್ಮ ಸಾರಿ ಸರ್, ನನಗೆಲ್ಲ ಹೆಸರು ಮರ್ತೋಗ್ತಿದೆ, ಶಿರಾಜ್ ಸರ್ ಬಂದಿದ್ದಾರೆ, thank you so much.